ತಮ್ಮ ಹೆಸರು ಮುನಿಯಪ್ಪ ಅಂತ.
ಮುನಿಯಪ್ಪ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ದೇವರಹಳ್ಳಿ ಪಕ್ಕ ಚೆನ್ನಹಳ್ಳಿ ಅಂತ.
ದೇವನಹಳ್ಳಿ ಪಕ್ಕ ಚನ್ನಹಳ್ಳಿ ಏರ್ಪೋರ್ಟ್ ಅದೇ ಇದೆಯಲ್ಲ ಅಲ್ಲ ದೇವನಹಳ್ಳಿ.
ಚೆನ್ನಹಳ್ಳಿ. ಹೌದು ಹೌದು ಹೌದು.
ಸರ್ ಏನ್ ಅನ್ಸ್ತದೆ ನಿಮ್ಗೆ ಮಾಗಡಿ ದನಗಳ ಜಾತ್ರೆ?
ಏನ್ ಮಾಗಡಿ ದನಗಳ ಜಾತ್ರೆ ನಡೀತಾ ಇದೆ, ಆ ಚೆನ್ನಾಗಿ ನಡೀತಾ ಇದೆ.
ಹಾ, ನಿಮ್ಗೆ ಏನ್ ಅನ್ಸುತ್ತೆ? ಚೆನ್ನಾಗಿ ನಡೀತಾ ಇದೆ. ನೀವ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ನನ್ನ ಸರ್ವೀಸು ಹದಿನೆಂಟು ವರ್ಷ ಒಳಗಿನಿಂದ ನಾವು ಹೋರಿ ಕಟ್ತೀವಿ, ಸಾಕ್ತೀವಿ.
ಹಾ ಹಾ ಇಲ್ಲ, ನಿಮ್ ದೇವನಹಳ್ಳಿನಲ್ಲಿ ಸುಮಾರು ಜನ ಎಲ್ಲ ಒಳ್ಳೊಳ್ಳೆ ಎತ್ತುಗಳನ್ನ ಸಾಕಿದ್ದಾರೆ.
ಹೌದು, ನಿಜ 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 ನಿಜ.
ಅಂದ್ರೆ ಸುಮಾರು ಜನ ಆ, ಏನು ಈಗ ವ್ಯವಸಾಯ ಮಾಡಿಲ್ಲ ಅಂತಂದ್ರು ತಲೆ ತಲಾಂತರದಿಂದ ಒಂದ್ ಇದ್ ಬಂದಿರುತ್ತಲ್ವಾ, ಒಂದಷ್ಟು ಜನ, ನಾನು ಹೇಳ್ತಾ ಇರೋದು ಒಂದಷ್ಟು ಜನ ಏನ್ ಮಾಡಿದ್ದಾರೆ ಅಂತಂದ್ರೆ ಅವ್ರು ವ್ಯವಸಾಯ ಮಾಡಿಲ್ಲ ಅಂದ್ರೂ ಮನೇಲಿ ಎತ್ತುಗಳು ಸಾಕ್ಬೇಕು ಅಂತ ಈಗಲೂ ಸಾಕ್ತಾ ಇದ್ದಾರೆ.
ಇಲ್ಲ ಸ ನಿಜ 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 ನಿಜ. ಹ್ಮ್ ಸಾಕ್ತೀವಿ ಸಾಕ್ತೀವಿ.
ಅವ್ರು ಎಷ್ಟೇ ಶ್ರೀಮಂತರಾಗಿದ್ರು ಆ ಒಂದು ಕುಲಕಸ್ಬು ಒಂದು ಅಯ್ಯ ಗೋಮಾತಾ ಸೇವೆನ ಇನ್ನ ಬಿಟ್ಟಿಲ್ಲ.
ಹೌದೌದು. ಇಲ್ಲ ಇಲ್ಲ, ಬಿಟ್ಟೆ ಬಿಟ್ಟೆ.
ಸರ್ ಈಗ ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇವು ಮಳೆ ಇಲ್ಲ, ಮಳೆ ಇಲ್ಲ.
ಮೊಳೆ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು ನಾಲ್ಕು ಲಕ್ಷ ಹೇಳ್ತೀವಿ.
ನಾಲ್ಕೂವರೆ ಲಕ್ಷ ಹೇಳ್ತಾ. ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್?
ಹೇಳಕ್ಕಾಗಲ್ಲ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನಾವು ಅವ್ರು ಬಂದು ಕೇಳಿ
ಅಂದ್ರೆ ಅವ್ರು ಬಂದು ಕೇಳಬೇಕು. ಹಾ ಸರ್, ಇದು ಗಾಡಿ ಕೆಲಸ ಎಲ್ಲ ಮಾಡಿಸ್ತೀರಾ ಏನು?
ಗಾಡಿ ಏನಾದ್ರು ಇಬ್ಬರಾಳು ಕೆಲಸ ಮಾಡ್ಬೋದು ಅದ್ರಲ್ಲಿ.
ಹಾ ಹೌದಾ?
ಇದು ಬೇಕಾದ್ರೆ ಅದ್ರ ಇದ್ರ ನಿಮ್ ಇದ್ರಾಗ ಇಬ್ಬರಾಳು ಹೋದ್ರೆ ಕೆಲಸ ಮಾಡ್ತಾವ.
ಓಕೆ. ಏನು?
ಗಾಡಿ ಆಗ್ಲಿ, ನೇಗ್ಲೆ ಆಗ್ಲಿ, ಯಾವ್ದಾದ್ರು ಆಗ್ಲಿ ಮಾಡ್ತಾವ.
ಹಾ ಹಾ ಓಕೆ. ಏನು ಮೇವು ಹಾಕ್ತಾ ಇದ್ದೀರಾ ಸರ್ ಇದಕ್ಕೆ?
ಇದಕ್ಕ ನಾವು ಉಳ್ಳಿ, ರವೆ ಬೂಸ, ಸೆಕೆ ಬೂಸ, ಕಡಲೆ ಒಟ್ಟು, ಹುಲ್ಲು ಅಷ್ಟೇ.
ಹಾ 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 ಓಕೆ ಸರ್, ಇದು ಬಿಟ್ರೆ ಬೇರೆ ಯಾವ್ದಿದೆ?
ಏನಿಲ್ಲ
ಆ ಕಡೆ ಇರೋದು ನಿಮ್ದೇನಾ ಇಲ್ಲ ಬೇರೆಯವ್ರದ್ದಾ?
ಇಲ್ಲ, ಬೇರೆ ಅವ್ರದ್ದು ಅದು ಅವ್ರದ್ದು.
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, ಹೇಳ್ತೀನಿ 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 ಬಾಯಲ್ಲೆಲ್ಲ ಹೇಳ್ಬೇಕಾಗ್ತದೆ.
ಫೋನ್ ನಂಬರ್ ಹೇಳಿ ಸರ್. ಹೇಳಿ ಹೇಳಿ, ಖಂಡಿತ ಹೇಳಿ.
ನೋಡ್ತೀನಿ ಹೇಳಿ, ಬುಕ್ ತಗೊಂಡು ನೋಡ್ತೀನಿ.
ನಿಮ್ಮನ್ನೆಲ್ಲ ನೋಡಿದ್ದೀನಲ್ಲ. ಹಾಂ ಹೇಳಿ ಸರ್, ಹಂಗೆ
ಇದು ಒಂದು ನಿಮಿಷ ಕೊಟ್ಟೆ.
ಹೇಳಿ. ನಿಮ್ಗೆ ಗೊತ್ತಿಲ್ವಾ ಹೇಳಕ್ಕೆ?
ಇಲ್ಲ, ಹೇಳ್ತೀನಿ ಹೇಳ್ತೀನಿ.
ಹಾಂ ಹೇಳಿ ಹೇಳಿ.
ಎಂಟು ಎಂಟು ಆರು ಏಳು ಒಂದು ಆರು ಮೂರು ಒಂಬತ್ತು ಆರು ಒಂಬತ್ತು ಆರು ಒಂಬತ್ತು ಬಿಟ್ಟಿದ್ದೀನಿ.
ಹಾಂ ಓಕೆ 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 okay, thank you. So ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಎತ್ತುಗಳು ಬಂದಿದೆ ಮಾಗಡಿ ದನಗಳ ಜಾತ್ರೆಗೆ. ಆದರೆ ಮಳೆ ಬರ್ತಾ ಇದೆ. ಸೊ ಮಳೆ ಬರ್ತಾ ಇದ್ರಿಂದ ಸ್ವಲ್ಪ ವ್ಯಾಪಾರ ಡಲ್ ಆಗಿದೆ. ಬಟ್ ಈ ಬಾರಿ ತುಂಬ ಚೆನ್ನಾಗಿ ದನಗಳು ಬಂದಿದೆ ಅಂತ ಹೇಳಿದ್ರು. ನಾನು ಕೂಡ ಗುರುವಾರ ಬಂದಿದ್ದೀನಿ. ಅನ್ಫಾರ್ಚುನೇಟ್ಲಿ ಇನ್ನು ನಾಳೆ ಎಲ್ಲ ಕಿತ್ತೋಗುತ್ತೆ ಅಂತ ಹೇಳಿದ್ರು. ಏನೂ ಮಾಡೋಕ್ಕಾಗಲ್ಲ. ಬಟ್ ಆದಷ್ಟು ನಾನು ಕವರೇಜ್ ಮಾಡೋಕ್ಕೆ ಟ್ರೈ ಮಾಡ್ತೇನೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಸರ್. ನಿರಂಜನ್, ತಾಯೂರಿಂದ, ನಂಜನಗೂಡು ತಾಲೂಕು ತಾಯೂರು.
ಎಲ್ಲಿಂದ ಬರ್ತಾ ಇದ್ದೀರಾ? ತಾಯಿ ತಾಯಿಯವರು.
ಹ್ಮ್ ಹಾ ಬಂದಿದ್ದೀವಿ ಆತೂರು.
ಅಷ್ಟು ದೂರದಿಂದ ಬಂದಿದ್ದೀರಾ? ಏನನ್ಸುತ್ತೆ ನಿಮಗೆ?
ಏನಂತ ಜಾತ್ರೆ ಪರ ಇಲ್ಲ ಅನ್ಕ ಬಂದ ದೊಡ್ಡ ಎತ್ತೆ ಪರ ಕಮ್ಮಿ ಇದೆ, ವ್ಯಾಪಾರ ಕಮ್ಮಿ, ಕರುಣ ವ್ಯಾಪಾರ ಜೋರು, ದೊಡ್ಡ ಎತ್ತೆ ಪರ ಇಲ್ಲ.
ದೊಡ್ಡ ಎತ್ತು ವ್ಯಾಪಾರ ಕಡಿಮೆ ಇಲ್ಲ. ಇದು ಮಾಗಡಿ ಬಂದ್ಬಿಟ್ಟು ಕರುಗಳ ಜಾತ್ರೆ ಅಂತ ಹೇಳ್ತಾರೆ, ನಿಜನಾ?
ಹಾ ಸತ್ಯ ಸರ್, ಅದು ಎಲ್ಲ ಬರ್ ಸಣ್ಣ ಮೊಳಗೊಮ್ಮನ್ ಕರುಣ ವ್ಯಾಪಾರ, ಎತ್ತನ ವ್ಯಾಪಾರ ಇಲ್ಲ ಇಲ್ಲಿ.
ಓಕೆ. ಇದಕ್ಕೆ ಏನೆಲ್ಲಾಗಿದೆ?
ಕಡೆ ಬಿದ್ದಿದೆ.
ಕಡೆ ಬಿದ್ದಿದೆ.
ಹ್ಮ್ ನಾಲ್ಕೂವರೆ ಹೇಳ್ತಾ ಇದೀವಿ.
ಏನು ರೇಟ್ ಹೇಳ್ತಿದ್ದೀರಾ? ನಾಲ್ಕೂವರೆ. ಫೈನಲು
ಫೈನಲ್ ಒಂದು ನಾಲ್ಕಕ್ಕೆ ಬಂದ್ರೆ ಕೊಡ್ತೀವಿ.
ನಾಲ್ಕಕ್ಕೆ ಬಂದರೆ ಕೊಡ್ತೀರಾ? ಗದ್ದೆ ಕೆಲಸ ಎಲ್ಲ ಮಾಡ್ತಿದ್ರಾ? ಉಳುಮೆ ಗಿಳುಮೆ ಎಲ್ಲ ಎಲ್ಲ ಮಾಡ್ತಾ ಇದ್ದೀರಾ?
ಹಾಂ, ಗದ್ದೆ ಕೆಲಸ ಎಲ್ಲ ಮಾಡ್ತೀವಿ ಸರ್.
ಕಬ್ಬಿನ ಗಾಡಿ ಎಲ್ಲ ಎಲ್ಲ ಮಾಡ್ತಾ ಇದ್ದೀರಾ?
ಕಬ್ಬನ್ ಗಡಿಗೆ ಬಂದ ನೋಡಿತೀವಿ.
ಈಗ ಫೈನಲ್ ಅಂದರೆ ನಾಲ್ಕು, ಅದರಿಂದ ಕೆಳಗಡೆ ಇಲ್ಲ.
ನಾಲ್ಕು. ಇನ್ನೂ ಕೋಪತ್ರ ಇನ್ನೂ ಹೋದ್ರು ಒಂದು ಹೇಳಕ್ಕಾಗಲ್ಲ,
<laughs> ಕೋಪ
ಹೇಳಕ್ ಹಾಕಿಲ್ಲ,
ಹೇಳಕ್ ಹಾಕಿಲ್ಲ.
ಕೋಪ ಎಲ್ಲ ಮಾಡ್ಕೋಬಾರ್ದು.
ಹಂಗ್ ಮಾಡ್ಕೊ ಬಂದೀವಿ, ಹೆಂಗ್ ಬಂದವ ಹಂಗಾಯ್ತವ. ಇವತ್ತೇನ್ ದೊಡ್ಡತನ ನೆಲ್ಕೋಲ್ಲ ಎಲ್ಲ ಹೋಯ್ತಾರತ್ತಾನೆ.
ಹಾ ಹಾ
ಆರ್ ಲಕ್ಷ ಏಳು ಲಕ್ಷ ಹೇಳ್ತಾರ, ಆ ಎರಡು ಕೊಟ್ರು ಆರ್ ಲಕ್ಷ ಕೊಟ್ಟಿ ಅಂತಾರ ಹಂಗ.
ಹೌದು.
ಹಾ, ಹಂಗೆ ಹೇಳೋದು.
ನಾನೀಗ ಎರಡು ಕೊಟ್ಬಿಟ್ಟು ಎರಡು ಲಕ್ಷ ಕೊಟ್ಬಿಟ್ಟು ನಾಲ್ಕು ಲಕ್ಷ ಅಂತ ಹೇಳ್ತಾರ.
ಹಾ, ನಾಲ್ಕು ಲಕ್ಷ ಅಂದ್ರೆ ಬಜಾರ್ ನಿಮ್ಮ ಮಾಮೂಲಿ ನಿಮ್ ಟಿ ಬೇರೆ ಇದ್ದಾರಲ್ಲಪ್ಪ, ಟಿ ಬೇರೆ ಅಂದ್ರೆ ಏನ್ ಮಾಡೋದು, ದುಡ್ಡು ಇಸ್ಕೊಳ್ಳೋದು ಎರಡ್ ಲಕ್ಷ ಇಟ್ಕೊಳ್ಳೋದು ಕೈಲಿ, ನಾಲ್ಕು ಲಕ್ಷ ಕೊಟ್ಟಿ ಇವ್ರಿಗೆ ಎತ್ತ ಅನ್ನೋದು.
ಹಾ ಹಾ
ಅಲ್ಲಿ ಕೊಟ್ರೆ ಎರಡ್ ಲಕ್ಷ, ಇಂತ ನಂದಿ ಅಂತಾರೆ ನಾಲ್ಕು ಲಕ್ಷ ಕೊಟ್ಟಿ ಅಂತ ಹೇಳ್ಬಿಡೋದು.
ಅಂದ್ರೆ ಹಾ
ಪ್ರಚಾರ ಮಾಡಿ ಅಂತಾರಲ್ಲ ಅವರು.
ಯಾರ ಯಾರಲ್ಲ
ಹಾ, ಅವರು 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 ಓನರು ಹಾ, ದೊಡ್ಡವ್ರು ಅವರು.
ಅಲ್ಲಿರೋರ?
ಕೊಟ್ರೆ ಎರಡ್ ಲಕ್ಷ ಅವರು, ಆ ನಾಲ್ಕು ಲಕ್ಷ ಕೊಟ್ಟಿ ಅನ್ನೋದು ಅವರು.
ಹಾ ಹ್ಮ್ ಹಂಗ್ ಮಾಡ್ಬಿಡ್ತಾರ.
ಹ್ಮ್ ಹಂಗ್ ಮಾಡ್ತಾರ ಅವ್ರು.
ಸೊ ಹಂಗ್ ಮಾಡೋದ್ರಿಂದ ಸ್ವಲ್ಪ ರೈತರಿಗೆ ಸ್ವಲ್ಪ
ಹಂಗ್ ಮಾಡೋದ್ರಿಂದ ಬೇರೆಯವ್ರು ಇಂಥವ್ರು ದನ ಬರೋರು ಎದಿರ್ತಾರ, ಅವ್ರ ನಾಲ್ಕು ಲಕ್ಷ ಕೊಟ್ಟಿ ಅಂದಿರ್ತಾರಲ್ಲ, ಆಗ ಇವ್ರು ಏನ್ ಮಾಡ್ತಾರ,
ಹಾ ಈಗ ಈಗ ಕೇಳೋರೆ ಎದ್ರಕ ಹೊಂಟೋಯ್ತಾರೆ ಅಂತ ಹೇಳ್ತೀರಾ?
ನಮ್ ಏ ನಾವ್ ನಾವೇ
ಇಲ್ಲ ತಾ.
ಹಂಗ ಎಡವಟ್ಟಾಗುತ್ತೆ.
ಹಾ ಸ
ಈಗ ದೊಡ್ಡ ಎತ್ನ ಎಲ್ಲ ದೊಡ್ಡ ಎತ್ತ ಪರ ಹಿಂಗ ಆಗೋಯ್ತ.
ಹಾ
ಈಗ ಎತ್ ನಾವ್ ಬಂದ್ರು ಅಯ್ಯೋ ಇದ್ರಲ್ಲಿ ಹಾಕಿರೋ ಕಣ ನಾಲ್ಕು ಲಕ್ಷ ಐದ್ ಲಕ್ಷ ಆಗಿದಾವಂತಾವು, ಅವ್ನು ಹೋಗಿ ಕೇಳೋದ್ ಹೆಂಗೆ ನಾವು ಅಂದಾಗ ಬಂದ್ಬಿಡ್ತದು.
ಹಾ ಹೌದಾ? ಓ
ಹಂಗ್ ಮಾರೋಗಿಲ್ಲ ಬಿಡೋಗಿಲ್ಲ ಆಯ್ತವ.
ದಬಾಯಿಸ್ ಕೇಳೋರಾದ್ರೂ ಕೇಳ್ಬೋದು.
ಓಕೆ.
ಹಾ,
ಈಗ ಗೊತ್ತಿರೋರ್ಗೆ
ಗೊತ್ತಿರೋರ್ಗೆ ಅವ್ನ್ ಎಷ್ಟೇ ಕೇಳಿ ಕೊಟ್ರ ಬಿಟ್ರೆ ಖಂಡಿತ ಏಳು ನೀನು ಅಂತ ಅನ್ಬೋದು.
ಹಾ ಹಾ
ಏಳಕ್ಕೆ ನೀ ಹೆಚ್ಚಿಗೆ ಹೇಳ್ತಿದೆ ಅಂತ.
ಓಕೆ ಫೈನ್ ಸರ್. ಈಗ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Double nine double zero seven two one zero one three.
Okay, ಒಳ್ಳೇದಾಗ್ಲಿ.
Okay sir. ತಮ್ಮ ಹೆಸರು ಸರ್?
ಅಕಸ್ಮಾತ್ ಇಲ್ಲಿ ಸಿಕ್ಕ ಇಲ್ಲಿ ವ್ಯಾಪಾರ ಆಗ್ಲಿಲ್ಲ ಅಂತಂದ್ರೂ ನಿಮ್ಮ ನಂಜನಗೂಡು ಕಡೆನೋ ಇಲ್ಲ ಮೈಸೂರು ಕಡೆನೋ ವ್ಯಾಪಾರ ಆಗ್ಲಿ, ಮನೆ ಹತ್ರನೇ.
ಎಲ್ಲಿ ಹೊಡಿಲ್ಲ ಸರ್? ಮನೆ ಹತ್ರ. ಮನೆ ಹತ್ರ.
ಒಳ್ಳೇದಾಗ್ಲಿ ಸರ್. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ಹೇಳಿ. ಸ್ವಾಮಿಗೌಡ,
ಸ್ವಾಮಿಗೌಡರು. ಎಲ್ಲಿಂದ ಬರ್ತಾ ಇದ್ದೀರಾ?
ಪಾಂಡವಪುರ. ಹ್ಞೂ ಹ್ಞೂ ಮಂಡ್ಯ.
ಪಾಂಡವಪುರ, ಮಂಡ್ಯ ಜಿಲ್ಲೆ. ಏನ್ ಅನ್ಸ್ತಾ ಇದೆ ನಿಮಗೆ ಜಾತ್ರೆ?
ಜಾತ್ರೆ ಒಂದು ಸ್ವಲ್ಪ ಡೌನ್ ಈ ವರ್ಷ. ಹ್ಞೂ ಹಾಂ ಡೌನ್.
ಡೌನು ಈ ವರ್ಷ ಡೌನ್ ಆಗಿದೆ ಅಂತ ಹೇಳ್ತೀರಾ? ಯಾವ ರೀಸನ್ ಇಂದ ಆ ಥರ ಆಗಿದೆ ಅಂತ ಹೇಳ್ತೀರಾ?
ಏನು ಹೇಳಿ?
ಏನ್ ಏನ್ ಕಾರಣ ಇರ್ಬೋದು?
ಕಾರಣ ಗಿರಾಕಿ ಕಡಿಮೆ.
ಗಿರಾಕಿಗಳು ಕಡಿಮೆ.
ಹಾಂ
ಇವರೆಲ್ಲ ಬಂದಿದ್ದಾರಲ್ಲ ಇವರೆಲ್ಲ.
ಬಂದವ್ರೆ ಎಲ್ಲ ಕಡಿಮೆ ಕೇಳ್ತಾವ್ರೆ.
ಎಲ್ಲ ದಾವಣಗೆರೆ ಬಂದಾಗ
ಓಕೆ, ಇದಕ್ಕೆ ಏನೆಲ್ಲಾಗಿದೆ ಸರ್ ಇದು?
ನಾಲ್ಕು ಆಗಲ್ಲ.
ನಾಲ್ಕು ನಾಲ್ಕಲ್ಲ. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಒಂದು ನಲ್ವತ್ತು,
ಒಂದು ಮೂವತ್ತು. ಈಗ ಬಂದು ಕೇಳೋರು ಎಷ್ಟು ಕೇಳ್ತಾ ಇರ್ಬೋದು ಇದನ್ನ?
ಒಂದು ಹತ್ತು, ಒಂದು ಐದು ಕೇಳ್ತಾ ಇದ್ದಾರೆ.
ಅದು ನಿಮ್ಗೆ ಗೀಟಲ್ವಾ? ಅದು ಗೀಟ್ತಾ ಇಲ್ಲ.
ಗೀಡ್ತಾ ಇಲ್ಲ. ನ
ನೀವು ನಿಮ್ಮ ಫೈನಲ್ ಪ್ರೈಸೇ ಒಂದು ಮೂವತ್ತಾ?
ಒಂದು ನಮಗೆ ಒಂದು ಇಪ್ಪತ್ತಾಗವೆ.
ನಿಮಗೆ ಒಂದು ಇಪ್ಪತ್ತು. ಹಂಗಾಗಿ ನೀವು ಒಂದು ಮೂವತ್ತು ಕೇಳ್ತಾ ಇದ್ದೀರಾ.
ಹ್ಞೂ
ಈಗ ಏನೇನು ಮೇವು ಹಾಕ್ತಿದ್ದೀರಾ ಇದಕ್ಕೆಲ್ಲ?
ಅದೇ ಹಿಂಡಿ ಬೂಸ ಅಳ್ಜಾಳ ನುಚ್ಚು.
ಇದು ಗದ್ದೆ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ ಗದ್ದೆ ಗ- ಗಾಡಿ ಎಲ್ಲ ಚೆನ್ನಾಗಿ ಮಾಡಿದೆ.
ಗಾಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹಾಂ ಓಕೆ.
ಪಾಂಡವಪುರ ಕಬ್ಬಿಗೆ ಹೊಡೆದಿದ್ದೀರಾ ಫ್ಯಾಕ್ಟ್ರಿಗೆ,
ಹಾಂ ಕಬ್ಬು ಗೊಬ್ಬರ ಗದ್ದೆ ಕೆಲಸ ಚೆನ್ನಾಗಿ ಮಾಡೋದು.
ಚೆನ್ನಾಗಿ ಮಾಡಿದೆ.
ಹಾಂ ಓಕೆ.
ಸೊ ಹಂಗಾಗಿ ಈಗ ನೀವು ಒಂದು ಮೂವತ್ತು ಹೇಳ್ತಾ ಇದ್ದೀರಾ, ಅವ್ರು ಒಂದು ಹತ್ತು ಹೇಳ್ತಾವ್ರೆ.
ಹಾಂ ಒಂದು ಐದು, ಒಂದು ಒಂದು ಹತ್ತು ಹಿಂಗೆ ಕೇಳ್ ಹಾಂ ಕೇಳ್ತಾರೆ ಇವ್ರು ಕೇಳೋದು ಬೇರೆಯವ್ರು ಕೇಳೋರೆ.
ಒಂದು ಐದು ಒಂದು ಹತ್ತು ಆ ಥರ ಕೇಳ್ತಾವ್ರೆ. ಹಾಂ, ಇವರ ಕೇಳ್ದವ್ರು. ಓಕೆ, ಹಾಂ, ಅಷ್ಟಕ್ಕೆ ಗೀಡ್ತಾ ಇಲ್ಲ ಈಗ ನಿಮ್ಗೆ.
ಹಾಂ ನಾ ಗೀಡ್ತಾ ಇಲ್ಲ.
ಓಕೆ ಫೈನ್ ಸರ್. ಈಗ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೇಳ್ತೀವಿ. ಎಂಟು ಎಂಟು ಆರು ಒಂದು ಎಂಟು ಎರಡು ಏಳು ಒಂದು ಎರಡು ಸೊನ್ನೆ.
ಫೋನ್ ನಂಬರ್ ಹೇಳಿ. Okay, thank you ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ವೆಂಕಟೇಶ್ ಅಂತ ಹೇಳಿ ಸರ್.
ವೆಂಕಟೇಶ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ನಾವು ದಾವಣಗೆರೆ ಡಿಸ್ಟ್ರಿಕ್ಟ್ ಬಂದೆ ಸರ್.
ದಾವಣಗೆರೆ ಡಿಸ್ಟ್ರಿಕ್ಕಿಂದ ಇಲ್ಲಿಗೆ ಬಂದಿದ್ರ ಮಾಗಡಿಗೆ.
ಹೌದು ಸರ್. ಹ್ಞೂ ಸರ್. ಹ್ಞೂ ಸರ್.
ಏನು ಅನಿಸ್ತದೆ ಸರ್ ನಿಮಗೆ?
ಸರ್, ಇವರು ಇಲ್ಲಿ ದನಗಳು ನಮಗೆ ಬೇಕಾದ ಇಡಿಸ್ತಾ ಇಲ್ಲ ಸರ್. ಇಡಿಸಿದ್ರೆ ರೇಟ್ ಭಾರಿ ಕಾಸ್ಟ್ಲಿ ಹೇಳ್ತಾ ಇದಾರ.
ಹಾಂ
ಆದ್ರೆ ಅವು ನಮಗೆ ಇಡ ಮನ್ಸಿಗೆ ಇಡಿಸಿದ್ರೆ ಎಷ್ಟರ ಅಲ್ಲಿ ಹೋದೆ ಸರ್.
ಹಾಂ
ಅವ್ನು ಮನ್ಸಿಗೆ ಇಡ್ಸಲ್ಲ ಸರ್. ಅವನು ನೋಡಿ ಸರ್, ಇಲ್ಲೇ ಕೇಳ್ತಾ ಇದಾವೆ.
ಹಾಂ
ಅವನು ನಾವು ಒಂದ್ ಲಕ್ಷ ಒಳಗೆ ಹೇಳಂತ ಅವ್ರು ಒಂದ್ ಲಕ್ಷ ಮೂವತ್ತು ಸಾವಿರ ಹೇಳ್ತಾ ಇದಾರ.
ಒಂದು ಲಕ್ಷದ ಮೂವತ್ತು ಸಾವಿರ ಹೇಳ್ತಾ ಇದ್ದಾರೆ.
ಹ್ಞೂ ಸರ್, ಏನೋ ಒಂದ್ ಲಕ್ಷ ಬಂದ್ರೆ ಒಯ್ಯನಂತ ಮಾಡಿದ್ವಿ ಸರ್ ನಾವು.
ಈಗ ಹಾಂ ಈಗ ಒಂದು ಲಕ್ಷಕ್ಕೆ ನೀವು ಕೇಳ್ತಾ ಇದ್ದೀರಾ,
ಹ್ಞೂ ಸರ್, ಏನೋ ಒಂದ್ ಲಕ್ಷ ಬಂದ್ರೆ ಒಯ್ಬೇಕಂತ ಮಾಡಿದ್ವಿ ಸರ್. ಭಾರಿ ಕಾಸ್ಟ್ಲಿ ಹೇಳ್ತಾ ಇದಾರ.
ಭಾರಿ ಕಾಸ್ಟ್ಲಿ.
ಹ್ಞೂ, ಎಲ್ಲ ಕೇಳಿ ಬಂದ್ವಿ ಸರ್.
ಈಗ ನೀವು ಒಂದು ಲಕ್ಷ ಹೇಳ್ತಾ ಇದ್ದೀರಾ, ಅವ್ರು ಒಂದು ಮೂವತ್ತು ಹೇಳ್ತಾ ಇದ್ದಾರೆ.
ಒಂದು ಮೂವತ್ತು ಹೇಳ್ತಾ ಇದಾರೆ ಸರ್ ಅವ್ರು.
ಈಗ ನಿಮಗೆ ರೇಟಿಗೆ ಗೀಡ್ತಾ ಇಲ್ಲ.
ಗೀಡ್ತಾ ಇಲ್ಲ ಸರ್. ಸರ್, ಇಲ್ಲಿದ್ದ ತಗೊಂಡು ನಾವು ಅಲ್ಲೆಲ್ಲ ಮತ್ತೆ ಬಾಡಿಗೆ ಐತೆ ಸರ್.
ಓಕೆ, ಈಗ ಹಾಂ ಸೊ ಹಂಗಾಗಿ
ಇಲ್ಲಿ ಈಗ ಒಂದಕ್ಕೆ ತಗೊಂಡು ಹೋದ್ರೆ ಅಲ್ಲಿ ಒಂದು ಇಪ್ಪತ್ತಕ್ಕೆ ಬರುತ್ತೆ ಸರ್. ನಾವು ಊರು ಮುಟ್ಟೋದ್ರೊಳಗೆ ಖರ್ಚು ಬಾಡಿಗೆ ಅನ್ನೋದ್ರೊಳಗೆ.
ಓ ಓ ಖರ್ಚು ಸ್ವಲ್ಪ ಜಾಸ್ತಿ ಬೀಳುತ್ತೆ ಅಂತನಾ?
ಹೌದು ಸರ್, ಹೌದು ಸರ್.
ಓಕೆ, ಇವರು ನಿಮ್ಮ ಸ್ನೇಹಿತರ?
ಹ್ಞೂ ಸರ್, ನಮ್ಮ ನಮ್ಮ ಬ್ರದರ್ ಸರ್. ತಗೊಳ್ರಿ.
ಸರ್ ನಿಮ್ಗೆ ಅನಿಸ್ತದೆ ಜಾತ್ರೆ?
ನಮ್ಮದು ಜಾತ್ರೆ ನಾವು ವಿಜಯನಗರ ಜಿಲ್ಲೆ ಅರಪಣೆ ತಾಲೂಕು ಹೊಸಕೋಟೆ ಗ್ರಾಮದಿಂದ ಬಂದವೆ.
ಹಾಂ ಓಕೆ.
ನಾವು ಅಶ್ವತ್ಥ ಜಾತ್ರೆಗೆ ಹೋಗಿದ್ವಿ.
ಹಾಂ
ಅಲ್ಲಿ ಎಲ್ಲ ಹೋರಿಗಳು ಬಹಳ ಜಾಸ್ತಿ ರೇಟ್ ಹೇಳಿ ಎಲ್ಲ ಜಾತ್ರೆ ಕೀಳ ಮಟ್ಟಕ್ಕೆ ಇತ್ತು.
ಹಾಂ
ಹಂಗಾಗಿ ಮತ್ತೆ ಇಲ್ಲಿ ಬಂದ್ವಿ. ಇವತ್ತು ಬೆಳಗ್ಗಿಂದ ಇಲ್ಲಿ ಅಡ್ಡಾಡ್ತಾ ಇದಾವೆ.
ಹಾಂ
ಒಂದ್ ಎರಡು ಜೊತೆ ತಗೊಂಡಿವಿ, ಒಂದು ಇಪ್ಪತ್ತೈದು ಒಂದು ಮೂವತ್ತರಂಗೆ.
ಹಾಂ
ಇವಾಗ ಒಂದ್ ಎರಡು ಜೊತೆ ವ್ಯಾಪಾರ ಮಾಡ್ತಾ ಇದಾವೆ. ಈ ವರ್ಷ ಎತ್ತು ಸಾಕಾರ ಇಲ್ಲದ ಕಾರಣ, ಈ ಇತ್ತೀಚಿನ ದಿನದಾಗ ಈ ಎತ್ತು ಸಾಕಾರ ಇಲ್ಲದ ಕಾರಣ ಹಸುಗಳು ಬಹಳ ರೇಟ್ ಆಗ್ಯಾವು.
ಹಾಂ ಹಾಂ ಹಾಂ
ಮುಂದಿನ ದಿನಗಳಲ್ಲಿ ಎಲ್ಲರೂ ಒಂದ್ ಸ್ವಲ್ಪ ಈ ಜವಾರಿ ಹಸುಗಳನ್ನ ಸಾಕಿ ಸ್ವಲ್ಪ ಉನ್ನತ ಮಟ್ಟಕ್ಕ ಬೆಳಿಬೇಕು ರೈತರನ್ನ ನಮ್ಮ ಆಸೆ.
ಹಾಂ
ಆದ್ರೆ ಈ ಸದ್ಯದಾಗ ಈ ವ್ಯವಸಾಯದಾಗ ಲಾಭ ಇಲ್ಲ.
ಹಾಂ
ಈಗ ಇದಕ್ಕೆ ವ್ಯವಸಾಯಕ ಉಚ್ಚ ಉತ್ತೇಜನ ಕೊಡ್ಬೇಕು ಸರ್ಕಾರಗಳು ಅಂತ ಕೇಳ್ಕೊಂತೇವೆ ನಾವು.
ಲಾಭ ಇಲ್ಲ ಅಂತಂದ್ರೆ ಓಕೆ ಫೈನ್ ಸರ್, ಒಳ್ಳೇದಾಗಲಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ತೆ ಹೇಳಿ. ರಾಜೇಗೌಡ ಅಂತ ಹೇಳಿ ಸರ್.
ರಾಜೇಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್ ನಾವು ಕೆಆರ್ಪೇಟೆ ತಾಲೂಕು ಬುಗುನ್ಕೆರೆ ಹೋಬಳಿ ದೊಡ್ಡಗಾಡಿಗಳಿಂದ ಸರ್.
ಹಾಂ, ದೊಡ್ಡ ಗರ್ಗನಹಳ್ಳಿ.
ದೊಡ್ಡ ಗಾಡಿಗನ ಹಳ್ಳಿ.
ಓಕೆ, ನೀವು ಬೇಬಿ ಜಾತ್ರೆಗೆಲ್ಲ ಹೋಗಿದ್ರಾ
ಹೇಮಗಿರಿ ಮತ್ತು ಬೇಬಿ ಎಲ್ಲ ಹೋಗಿದ್ದೀವಿ ಸರ್.
ಸರ್? ಈಗ ಈ ಒಂದು ಜಾತ್ರೆಗೆ ಈಗ ನೀವು ಕೈಲಿ ಇಟ್ಕೊಂಡಿದ್ರಲ್ಲ, ಇದು ಬಿತ್ತನೆ ಹೋರಿ ಅಲ್ವಾ?
ಹೌದು ಸರ್. ಹಾಂ, ಬಿತ್ತನೆವರಿ ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಎರಡಲ್ಲೂ ಸರ್.
ಎರಡಲ್ಲ.
ಹೌದು.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇದು ಎಂಟೂವರೆ ಲಕ್ಷ ಹೇಳ್ತಾ ಇದ್ದೀನಿ ಸರ್.
ಎಂಟೂವರೆ ಲಕ್ಷ.
ಹೌದು ಸರ್.
ಸರ್ ಎಂಟೂವರೆ ಲಕ್ಷ ಅಂದ ತಕ್ಷಣ ನನಗೂ ಒಂದು ಕ್ವಶನ್ ಮಾರ್ಕ್ ಬರುತ್ತೆ, ನೋಡುವಂಥ ವೀಕ್ಷಕರಿಗೂ ಒಂದು ಮೈಂಡಲ್ಲಿ ಒಂದು ಕ್ವಶನ್ ಬರುತ್ತೆ, ಯಾಕೆ ಸರ್ ಎಂಟೂವರೆ ಲಕ್ಷ?
ಹಾಂ ಹೌದು ಸರ್. ಹೌದು ಸರ್. ಸರ್ ಇದು ಏಕಲವ್ಯನ ಮಗ ಸರ್.
ಹ್ಞೂ
ಇದು ತುರುವೇಕೆರೆಯಿಂದ ಬಂದಿರುವಂಥ ಕರು.
ಹಾಂ
ಅದು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿನ ಹಸುನಲ್ಲಿ, ಒಂದು ಹಸುಗೆ ಹತ್ತು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿನ ಹಸುನಲ್ಲಿ ಹುಟ್ಟಿರುವಂಥದ್ದು.
ಹಾಂ ಹಾಂ
ಅದರಿಂದ ಅಷ್ಟೊಂದು ಬೆಲೆ ಸರ್. ನಾವೇ ಏ ಏ ಏ ಏ ಏನು ಮಾಡಲ್ಲ, ಸುಮ್ಮನೆ ಏನು ಮಾಡಲ್ಲ ಇದು.
ಹಾಂ ಹಾಂ ಸೊ ಹಂಗಾಗಿ ಅಷ್ಟು ರೇಟ್ ಹೇಳ್ತಾ ಇದ್ದೀರಾ.
ಹೌದು ಸರ್.
ಈಗ ಏನೇನು ಫುಡ್ ಹಾಕ್ತೀರಾ ಹಂಗಾದ್ರೆ?
ಸರ್ ಹಿಂಡಿ, ಉಳ್ಳಿ ಉಳ್ಳಿ ಹುರುಳಿ ನುಚ್ಚು ಹುರುಳಿ ನುಚ್ಚು ಮತ್ತು ರವೆ ಬೂಸ, ಅಳ್ಜೋಳದ ನುಚ್ಚು, ಮೊಟ್ಟೆ, ಪ್ರತಿದಿನ ಮೂರು ಲೀಟ್ರ್ ಹಾಲು, ಬೆಣ್ಣೆ ಅರ್ಧ ಸೇರು ಒಂದು ದಿನಕ್ಕೆ ಇಷ್ಟು ಕೊಡ್ತಾಯಿದ್ದೀನಿ ಸರ್.
ಹಾಂ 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 ಹ್ಞೂ ಎಷ್ಟು ಕೊಡ್ತಾ ಇದ್ದೀರಾ?
ಹೌದು
ಸೊ ಹಂಗಾಗಿ ಸ್ವಲ್ಪ ಈಗ ಮನೆ ಹತ್ರ ಬರ್ತಾರಲ್ವಾ, ಓ ಹಸುಗಳು ಕರ್ಕೊಂಡು, ಹಾಂ, ಏನು ರೇಟು ತಗೋ?
ಹಾಂ, ಆ ಹಸುಗೆ ಈಟಿಗೆ ಬರ್ತದೆ ಸರ್. ಸರ್ ಐನೂರು ರೂಪಾಯಿ ಮಾಡಿದ್ದೀನಿ ನಾನು, ಕಮ್ಮಿ ರೇಟು. ಹಳ್ಳಿಗಳಲ್ಲಿ ಐನೂರು ರೂಪಾಯಿ ಕೊಡೋದೇ ಕಷ್ಟ ಆಗಿದೆ.
ಹಾಂ
ಅದರಿಂದ ಬೇರೆ ಕಡೆ ಎಲ್ಲ ಒಂದು ಸಾವಿರ ರೂಪಾಯಿ ಮಾಡಿದ್ದಾರೆ.
ಹಾಂ
ನಾನು ಐನೂರು ರೂಪಾಯಲ್ಲಿ ಈಟ್ ಮಾಡಿಸ್ತಾ ಇದ್ದೀನಿ ಸರ್.
ಐನೂರು ರೂಪಾಯಿ.
ಹೌದು ಸರ್.
ಅಕಸ್ಮಾತ್ ಏನಾದ್ರು ಫೇಲ್ಯೂರ್ ಆಯ್ತು ಅಂದ್ರೆ ನೆಕ್ಸ್ಟ್ ಬಂದಾಗ
ಫೇಲ್ಯೂರ್ ಆಯಿತು ಅಂದರೆ ಒಂದು ತಿಂಗಳು ಟೈಮ್ ಇರುತ್ತೆ, ಅಷ್ಟರೊಳಗಡೆ ಬಂದರೆ ಫ್ರೀ ಫ್ರೀ ಕೊಡ್ತೀವಿ ಸರ್.
ಫ್ರೀ. ಓಕೆ, ಇದು ಬಂದ್ಬಿಟ್ಟು ನಿಮ್ದೇನಾ?
ಇಲ್ಲ ಸರ್, ಬೇರೆ.
ನಿಮ್ದಲ್ಲ, ಬೇರೆ. ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, okay sir. Eight one five two nine six zero eight nine seven.
Thank you sir.
Thank you.
Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸಂದೀಪ್ ಅಂತ ಸರ್, ಹೊನ್ನುಡಿಕೆ ಕುಣಿಗಲ್ ಹತ್ರ.
ಸಂದೀಪ್, ಎಲ್ಲಿಂದ ಬರ್ತಾ ಇರೋದು? ಕುಣಿಗಲ್ ಹತ್ರ.
ಹ್ಞೂ
ಏನನ್ಸುತ್ತಪ್ಪ ಜಾತ್ರೆ?
ಸರ್, ಚೆನ್ನಾಗಿ ಪರವಾಗಿತ್ತು.
ಹಾಂ, ನೀ ಯಾರ ಜೊತೆ ಬಂದಿದ್ದೆ?
ನಮ್ಮ ಅಪ್ಪರ ಜೊತೆ ಬಂದಿದ್ದು.
ಅಪ್ಪವ್ರ ಜೊತೆ ಬಂದಿದ್ದಾ?
ಹ್ಞೂ.
ಮಾರಾಟ ಆಯ್ತಾ ನಿಮ್ದೆಲ್ಲ?
ಒಂದು ಜೊತೆ ಕೊಟ್ಟಿದ್ದೀವಿ.
ಈಗ ಇನ್ನೆರಡು ಜೊತೆ ಇದೆಯಾ?
ಹ್ಞೂ.
ಏನೆಲ್ಲ ಆಗಿದೆ ಇದಕ್ಕೆ?
ಇದು ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲು ಆರಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
ಒಂದು ಎಂಬತ್ತೈದು ಹೇಳ್ತಾ ಇದ್ದೀವಿ.
ಒಂದು ಎಂಬತ್ತೈದು ಹೇಳ್ತಿದ್ರಾ?
ಹ್ಞೂ.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ಲು ಒಂದು ಐವತ್ತು.
ಒಂದು ಐವತ್ತು. ಇದು ಬಿಟ್ರೆ ಇದು
ಹ್ಞೂ. ಅವು ನಮ್ಮವೇ ಸರ್.
ಏನೆಲ್ಲ ಆಗಿದೆ ಇದಕ್ಕೆ?
ಅವು ಅಲ್ಲೇ ಎರಡೆರಡು.
ಎರಡೆರಡಲ್ಲ.
ಹ್ಞೂ.
ಏನು ರೇಟ್ ಹೇಳ್ತಾ ಇದ್ರಪ್ಪ ಇದಕ್ಕೆ?
ಇವು ಎರಡು ಹತ್ತು ಹೇಳ್ತಾ ಇದ್ದೀವಿ.
ಎರಡು ಹತ್ತು ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ ಒಂದು ಎರಡು ಬಂದರೆ ಬಿಡ್ತೀವಿ.
ಎರಡು ಬಂದರೆ ಬಿಡ್ತೀರಾ.
ಹ್ಞೂ.
ಏ ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹ್ಞೂ, ಗಾಡಿ ಕೆಲಸ, ತೋಟದ ಕೆಲಸ ಎಲ್ಲ ಮಾಡಿದ್ವಿ.
ಹಾಂ, ಎಲ್ಲ ಮಾಡಿಸ್ತಾ ಇದ್ದೀರಾ.
ಹ್ಞೂ
ಓಕೆ ಫೈನ್, ಒಳ್ಳೇದಾಗಲಿ. ಏನು ಮೇವು ಹಾಕ್ತಾ ಇದ್ದೀರಾ?
ಸರ್, ಒಣಲು,
ಹಾಂ, ಆಮೇಲೆ ಹಿಂಡಿ ಬೂಸ, ಹಾಂ ಎಲ್ಲ ಇಷ್ಟೆಲ್ಲ ಮಾಡ್ತಾಯಿದ್ದೀರಾ.
ತಿಂಡಿ, ಬೂಸ, ಚಕ್ಕೆ ಬೂಸ. ಎಸ್ ಸರ್. ಹ್ಞೂ.
ಓಕೆ, ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ ಸರ್.
ಹೇಳಪ್ಪ.
ಡಬಲ್ ಸೆವೆನ್ six double zero six seven six eight five.
ಹಾಂ, okay okay okay, thank you.
Thank you sir.
ಗೌಡ್ರು ನಮಸ್ಕಾರ,
ಹಾಂ ಹೇಳಿ ಸರ್. ನಮಸ್ಕಾರ.
ತಮ್ಮ ಹೆಸರು?
ಅಂಕಪ್ಪ
ಅಂಕಪ್ಪರು, ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ಇಲ್ಲೇ ಇಲ್ಲೇ ಸ್ಪಾಟ್ ಮಾಗಡಿ ಪಕ್ಕ ಪಕ್ಕ.
ಮಾಗಡಿ ಪಕ್ಕ. ಸರ್ ಏನನ್ಸುತ್ತೆ ನಿಮ್ಮೂರ್ ಜಾತ್ರೆ?
ಚೆನ್ನಾಗಿ ಆಯ್ತಾ ಸರ್, ಚೆನ್ನಾಗಾಯ್ತಾ.
ಚೆನ್ನಾಗಿ ಆಗ್ತಿದೀಯಾ? ಸ್ವಲ್ಪ ಮಳೆ ಬಂದು ಸ್ವಲ್ಪ ಇದಾಯ್ತಲ್ವಾ?
ಏನಂತ ಮಳೆ ಇಲ್ಲ, ಸುಮ್ಮನೆ ಧೂಮ್ರ ಧೂಮ್ರ ಸರ್.
ಹಾ, ಈಗ ಈ ಒಂದು ಜಾತ್ರೆಯಲ್ಲಿ ಕರುಗಳಿಗೆ ಸ್ಪೆಷಲ್ ಅಂತ ಹೇಳ್ತಾರೆ. ಮಾಗಡಿ ದನಗಳ ಜಾತ್ರೆ ಅಂದ್ರೆ ಕರುಗಳಿಗೆ ಫೇಮಸ್ ಅಂತ ಹೇಳ್ತಾರೆ.
ಹಾಂ ಹೇಳ್ತಾರೆ ಫೇಮಸ್ಸು ಫೇಮಸ್ ಮಾಗಡಿ ಮಾಗಡಿ ಅಂದರೆ ಫೇಮಸ್ಸು.
ಓಕೆ, ಈಗ ನೀವು ಕೈಲಿ ಇಟ್ಕೊಂಡಿದ್ದೀರಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ ಸರ್, ಅಲ್ಲಾಗಿಲ್ಲ ಸರ್, ಇಲ್ಲ
ಅಲ್ಲಾಗಿಲ್ಲ, ಹಾಲಲ್ಲ ಹಾಲಲ್ಲ ಅಂತಾರಲ್ಲ.
ಅಲ್ಲಾಗಿಲ್ಲ ಸರ್.
ಎಷ್ಟು ತಿಂಗಳು ಕರುಗಳು ಸರ್ ಇದು?
ಇವು ಎಲ್ಲ ಒಂದೊಂದು ಹನ್ನೆರಡು ತಿಂಗಳು ಹನ್ನೆರಡು ತಿಂಗಳಾಗವೆ.
ಹನ್ನೆರಡು ತಿಂಗಳು.
ಹ್ಞೂ ಹ್ಞೂ ಹಾಲಾಗ್ತಾ ಇದೆ ಸರ್.
ಹಾಲೆಲ್ಲ ಹಾಕ್ತಾ ಇದ್ದೀರಾ? ಹಾಲು ಹಾಕ್ತಾ ಇದ್ದೀರಾ? ಎಷ್ಟು ಲೀಟರ್ ಹಾಕ್ತೀರಾ?
ಬೆಳಗ್ಗೆ ಒಂದೊಂದು ಲೀಟ್ರು, ಸಾಯಂಕಾಲ ಒಂದೊಂದು ಲೀಟ್ರು,
ಬೆಳಿಗ್ಗೆ ಒಂದು, ಸಂಜೆ ಒಂದು. ಓಕೆ, ಏನ್ ರೇಟ್ ಹೇಳ್ತಾ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಒಂದೊಂದಕ್ಕೆ ಒಂದೊಂದಕ್ಕೆ ಸರ್. ಇವು ಎರಡು ಇಪ್ಪತ್ತೈದು ಹೇಳ್ತಾ ಇದ್ದೀನಿ.
ಎರಡು ಇಪ್ಪತ್ತ ಐದು.
ಹ್ಞೂ
ಫೈನಲ್ ಅಂದ್ರೆ
ಏನೋ ಹಿಂದೆ ಮುಂದೆ ಎರಡು ಲಕ್ಷಕ್ಕೆ.
ಎರಡು ಲಕ್ಷ.
ಹಾಂ,
ಓಕೆ, ಮನೆಯಲ್ಲಿ ಏನೇನ್ ಮೇವು ಹಾಕ್ತಾ ಇದ್ದೀರಾ ಸರ್?
ರವೆ ಬೂಸ, ಚಕ್ಕೆ ಬೂಸ, ರವೆ ಇವೆಲ್ಲ ಹಾಕ್ತೀವಿ.
ಹಾ ಹಾ ಹ್ಮ್
ಕಡ್ ಕಡಲೆ ಒಟ್ಟು ಎಲ್ಲ ಹಾಕ್ತೀವಿ.
ಎಲ್ಲ ಹಾಕ್ತಾ ಇದ್ದೀರಾ? ಕುಂಟೆ ಗಿಂಟೆ ಎಲ್ಲ ಹೊಡಿತಾ ಇದ್ದೀರಾ?
ಹಾಂ, ಎಲ್ಲ ಉಳುಮೆ ಮಾಡಿದ್ವಿ ಸರ್.
ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಎಲ್ಲ ಉಳುಮೆ ಇಲ್ಲ ಸರ್, ಚೆನ್ನಾಗಿ ಹೋಯ್ತೇವೆ, ಚೆನ್ನಾಗಿ ಹೋಯ್ತೇವೆ.
ಎಲ್ಲ ಪ್ರಾಕ್ಟೀಸ್ ಆಗಲ್ಲ ಚೆನ್ನಾಗಿ ಗಾಡಿ ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಗಾಡಿನೂ ಹೊಡ್ತೀವಿ ಸರ್.
Okay fine.
ಈಗ ನೀವು ಎರಡು ಲಕ್ಷಕ್ಕೆ ಹೇಳ್ತಾ ಇದ್ರ ಫೈನಲ್ ಅಂತ?
ಫೈನಲ್.
ಓಕೆ, ಫೈನ್ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್.
ಹೇಳಿ ಸರ್, ಹೇಳಿ
ಅಲ್ಲ, ಈಗ ಹೇಳ್ತಾರೆ, ಕೊಡಿ ಕೊಡಿ ಸರ್. ಬಾ ಸರ್, ಇಲ್ಲಿಗೆ ಇಲ್ಲಿ ಮಗ್ಳಿಗಂತೆ ಬಾ.
ಹೇಳಿ.
ಮಗ್ಳು. ಹ್ಞೂ.
ಹಾಂ, ಹೇಳಿ sir. Double nine zero two three zero five nine five seven. Thank you.